ಬಾಳೆಹೊನ್ನೂರು ಸ್ಟೇಷನ್ ಅನಿಸ್ತಾ ಇಲ್ಲ, ಫ್ರೆಂಡ್ಸ್ ಜೊತೆಲೆಲ್ಲ ಹೋಗಿ ಮಾತಾಡ್ತಿದ್ವಿ ಅಂತ ಆ ಲೆವೆಲಿಗೆ ಮಾಡಿದ್ದಾರೆ.
ಅಲ್ಲಿರ್ತಕ್ಕಂಥ ಪಿ ಎಸ್ ಐ ರವೀಶ್ರವರು ಅದಕ್ಕೆ ಬೇರೆ ಥರ ಒಂದು ರೂಪ ಕೊಟ್ಟಿದ್ದಾರೆ.
ಸಬ್ ಇನ್ಸ್ಪೆಕ್ಟರ್ ಒಳ್ಳೆ ಟೇಷನ್ ಮಾಡಿದ್ದಾರೆ ಅಂತ ನಾನು ಒಂದ್ಸತಿ ಹೋದಾಗ ನೋಡಿದ್ದೆ. ಅದೇ ಥರ ಇವತ್ತು ಬಾಳೆಹೊನ್ನೂರಲ್ಲಿ ಅದಕ್ಕಿಂತನೂ ಹೈಫೈ ಅಂತ ಹೇಳ್ತಾರೆ. ಯಾವ ಥರ ಗಾಡಿ ತಂದು ನಿಲ್ಸಿ ಹೋಗ್ತಿದ್ರು ಅಂತ ಹೇಳಿ ಅದು ಹಿಂದೆ ಯಾರು ನೋಡಿದ್ರೆ ಹೇಳ್ತಾರೆ, ಬಾಳೆಹೊನ್ನೂರು ಈ ಥರ ಚೇಂಜ್ ಆಯ್ತಾ ಅಂತ ಹೇಳಿ. ಆ ಚೇಂಜ್ ಆಗ್ಲಿಕ್ಕೆ ಕಾರಣ ನಮ್ಮ ಸಬ್ ಇನ್ಸ್ಪೆಕ್ಟ್ರು.
ಪೊಲೀಸ್ ಠಾಣೆ ಎಂದಾಕ್ಷಣ ಜನರ ಮನಸ್ಸಲ್ಲಿ ಈಗಲೂ ಮೂಡುವ ಭಾವನೆ ಸಾಮಾನ್ಯವಾಗಿ ಭಯ, ಸಂಶಯ, ಆತಂಕ, ಜೊತೆಗೆ ಪೊಲೀಸರ ಕಠಿಣ ವರ್ತನೆ, ಲಾಠಿ ಸಂಸ್ಕೃತಿ ಇವು ಜನರಲ್ಲಿ ನಕಾರಾತ್ಮಕ ಭಾವನೆ ಹುಟ್ಟಿಸುತ್ತೆ. ಆದರೆ ಈ ಎಲ್ಲ ಅಪನಂಬಿಕೆಗಳನ್ನ ಮೀರಿ ಸಾರ್ವಜನಿಕರ ವಿಶ್ವಾಸಕ್ಕೆ ಹೊಸ ಭಾಷ್ಯ ಬರೆಯುವಂತಿದೆ ಚಿಕ್ಕಮಗಳೂರು ಜಿಲ್ಲೆಯ ಬಾಳೆಹೊನ್ನೂರು ಪೊಲೀಸ್ ಠಾಣೆ. ಈ ಠಾಣೆಗೆ ಕಾಲಿಟ್ಟ ತಕ್ಷಣ ನಾವು ಎಲ್ಲಿಗೆ ಬಂದಿದ್ದೇವೆ ಅಂತ ಅನಿಸೋದು ಮಾತ್ರ ಖಚಿತ. ಹೋಮ್ ಸ್ಟೇ ಒಂದಕ್ಕೆ ಹೋಗಿದ್ದೇವೇನೋ ಎಂಬಂತೆ ಭಾಸವಾಗುವ ಇಲ್ಲಿನ ವಾತಾವರಣ ನಿಜಕ್ಕೂ ಆಹ್ಲಾದಕರ ಉಂಟು ಮಾಡುತ್ತೆ. ಅಲ್ಲದೆ ಮೊದಲು ಸಿಗುವುದು ಠಾಣೆ ಸಿಬ್ಬಂದಿಯ ಪ್ರೀತಿಯ ಸ್ವಾಗತ. ಸಮಸ್ಯೆ ಹೊತ್ತು ಬಂದವರನ್ನ ಆತ್ಮೀಯವಾಗಿ ಕೂರಿಸಿ ಸ್ನೇಹಪೂರ್ವಕವಾಗಿ ಮಾತನಾಡ್ತಾರೆ. ಜನರ ಸಮಸ್ಯೆಗಳನ್ನ ತಾಳ್ಮೆಯಿಂದ ಆಲಿಸೋದು ಇಲ್ಲಿನ ವಿಶೇಷ. ಇದು ದೂರುದಾರರ ಆತಂಕವನ್ನ ಕಡಿಮೆ ಮಾಡ್ತಿದ್ದು ತಮ್ಮ ನೋವುಗಳನ್ನ ಮುಕ್ತವಾಗಿ ಹಂಚಿಕೊಳ್ಳಲು ಸಹಾಯ ಮಾಡ್ತಿದೆ. ದೂರು ಸ್ವೀಕರಿಸಿದ ಬಳಿಕ ಕೇವಲ ಕ್ರಮ ಕೈಗೊಳ್ಳೋದಲ್ಲದೆ ಕಾನೂನಿನ ಬಗ್ಗೆಯೂ ಜನರಿಗೆ ಅರಿವು ಮೂಡಿಸಲಾಗ್ತಿದೆ. ಕಾನೂನು ಎಲ್ಲರಿಗೂ ಸಮಾನ, ಎಲ್ಲ ಸಮಸ್ಯೆಗೂ ಕಾನೂನಿನಲ್ಲೇ ಪರಿಹಾರ ಇದೆ ಎಂಬ ಸಂದೇಶವನ್ನು ಠಾಣೆಯ ಸಿಬ್ಬಂದಿ ಜನರಲ್ಲಿ ಬಿತ್ತರಿಸ್ತಾ ಇದ್ದಾರೆ. ಇದರಿಂದ ಜನರಲ್ಲಿ ಕಾನೂನಿನ ಮೇಲೆ ಗೌರವ ಹೆಚ್ಚಾಗಿದೆ. ಕೇವಲ ಕಾನೂನುಬದ್ಧವಾಗಿ ಕ್ರಮ ಕೈಗೊಳ್ಳುವ ಬಾಳೆಹೊನ್ನೂರು ಪೊಲೀಸರು ನ್ಯಾಯವನ್ನು ಜನರ ಮನೆ ಬಾಗಿಲಿಗೆ ತಲುಪಿಸ್ತಾ ಇದ್ದಾರೆ. ಇಲ್ಲಿನ ಸುಸಜ್ಜಿತ ಕಟ್ಟಡ, ವಾಕಿಂಗ್ ಪಾತ್, ಪಾರ್ಕಿಂಗ್ ವ್ಯವಸ್ಥೆ ಜೊತೆಗೆ ಶಟಲ್ ಬ್ಯಾಡ್ಮಿಂಟನ್ ಕೋರ್ಟ್, ರಾತ್ರಿಯಾದ್ರೆ ಬೆಳಕಿನ ಹಬ್ಬದ ಮಿಂಚು, ಹೀಗೆ ಬೇರೆಯದ್ದೇ ಲೋಕವೊಂದಕ್ಕೆ ಹೋದಂತೆ ಅನಿಸದೇ ಇರಲ್ಲ.
ಅಲ್ಲಿ ಇರ್ತಕ್ಕಂಥ ಲೋಕಲ್ ಬಾಡಿ ಅವರ ಸಹಾಯದೊಂದಿಗೆ, ಕೆಲವೊಬ್ಬರು ಡೋನರ್ಸ್ಗಳ ಸಹಾಯದೊಂದಿಗೆ ಅದನ್ನು ನಮ್ಮ ಅಲ್ಲಿರ್ತಕ್ಕಂಥ ಪಿ ಎಸ್ ಐ ರವೀಶ್ರವರು ಅದಕ್ಕೆ ಬೇರೆ ಥರ ಒಂದು ರೂಪ ಕೊಟ್ಟಿದ್ದಾರೆ. ಜನಸ್ನೇಹಿ ಪೊಲೀಸ್ ಅನ್ನೋ ಥರ ಅದನ್ನು ರೂಪ ಕೊಟ್ಟು ಅಲ್ಲಿ woman desk, woman help desk, children help desk, ಮತ್ತು ಮಕ್ಕಳಿಗೆ ಯಾರಾದರೂ ಹೆಣ್ಮಕ್ಳು ಮತ್ತು ಮಕ್ಕಳು ಬಂದಾಗ ಅವರಿಗೆ ವಿಶ್ರಮಿಸಲಿಕ್ಕೆ ಒಂದು ಉದ್ಯಾನವನ, ಈ ಥರ ಎಲ್ಲ ಮಾಡಿದ್ದಾರೆ. ಅದು ಬಹಳ ಚೆನ್ನಾಗಿ ಬಂದಿದೆ. ಜನ ಸಾರ್ವಜನಿಕರು ಅದನ್ನು ತುಂಬ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ.
ಈ ಕಾರಣಕ್ಕೆ ಸ್ಥಳೀಯರು ಇಂತಹ ಠಾಣೆ ಎಲ್ಲೆಡೆ ಬೇಕು ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಈ ಪರಿವರ್ತನೆಗೆ ಪ್ರಮುಖ ಕಾರಣಕರ್ತರಾದ ಪಿಎಸ್ಐ ರವೀಶ್ ಅವರ ಕಾರ್ಯಪಟುತನ, ಸೌಹಾರ್ದಯುತ ನಡೆ ಹಾಗೂ ಜನಸ್ನೇಹಿ ದೃಷ್ಟಿಕೋನವು ಸ್ಥಳೀಯರ ಮನಗೆದ್ದಿದೆ.
ಬಾಳೆಹೊನ್ನೂರು ಸ್ಟೇಷನ್ ಅನಿಸ್ತಾ ಇಲ್ಲ, ಫ್ರೆಂಡ್ಸ್ ಜೊತೆಲೆಲ್ಲ ಹೋಗಿ ಮಾತಾಡ್ತಿದ್ವಿ ಅಂತ ಆ ಲೆವೆಲಿಗೆ ಮಾಡಿದ್ದಾರೆ. ಇನ್ನೊಂದು, ಮುನ್ ಹಿಂದೆ ಎಲ್ಲ ಸ್ಟೇಷನ್ ಹೇಗಿತ್ತಂದ್ರೆ ಅಲ್ಲಿ ಹೋಗ್ಲಿಕ್ಕೆ ಹೆದರಿಕೆ ಹೆದರಿಕೆ ಆಗ್ತಿತ್ತು.
ಹೆದರಿಕೆ ಇತ್ತು, ಹೌದು.
ಅಲ್ಲಿ ನಿಂತು ಪೊಲೀಸ್ನವರು ಮಾತಾಡೋ ರೀತಿ, ಏ ಏನಪ್ಪ ನಿಂತ್ಕ ಅಲ್ಲಿ ಅಂತಿದ್ರು. ಇವತ್ತು ಹಂಗಲ್ಲ, ಒಳಗೆ ಹೋದ ಕೂಡಲೇ ಬನ್ನಿ ಸರ್ ಕೂತ್ಕೊಳ್ಳಿ ಅಂತಾರೆ, ಗೌರವ ಕೊಡ್ತಾರೆ, ಕೊಟ್ಟು ಚೆನ್ನಾಗಿ ಮಾತಾಡ್ತಾರೆ. ನಮ್ಮ ಸಮಸ್ಯೆ ಏನು ಅಂತ ಕ್ಲೀನಾಗಿ ಕೇಳಿಕೊಂಡು ಅದಕ್ಕೆ ಕೆಲವೊಂದು ಅಲ್ಲೇ ಸಜೆಷನ್ ಕೊಟ್ಟು ಕಳಿಸ್ತಾರೆ, ಈ ಥರ ಮಾಡಿಯಪ್ಪ, ಯಾಕೆ ಸುಮ್ಮನೆ ಕೇಸ್ ಹಾಕ್ತೀರಿ, ಹಾಗೆ ಮಾಡ್ತೀರಿ ಅಂತ. ಇನ್ನೂ ಏನಂದರೆ ಎಲ್ಲ ಪೊಲೀಸ್ನವರು ಒಂಥರ ಫ್ರೆಂಡ್ಲಿ ಆಗಿದ್ದಾರೆ.
ಪೊಲೀಸರ ಬಗ್ಗೆ ನಮ್ಮ ಕಲ್ಪನೆ ಬದಲಿಸಿದವರು ರವೀಶ್ ಸರ್ ಎಂಬ ಅಭಿಪ್ರಾಯವನ್ನ ಹಲವರು ಹಂಚಿಕೊಂಡಿದ್ದಾರೆ.
ಸ್ಟೇಷನ್ನು ಅದು ಸ್ಟೇಷನ್ ಅನ್ನಂಗೆ ಇಲ್ಲ, ಅಷ್ಟು ಚಂದ ಮಾಡಿ ಹೋಗಿ ಕೂರಂತ ಒಂದು ಪೊಸಿಷನ್ ಮಾಡಿದ್ದಾರೆ. ಅವರು ಮಲ್ಲಂದೂರಲ್ಲೂ ಇದೇ ಥರ ಮಾಡಿದ್ರು ಅಂತೇಳಿ ಅಲ್ಲಿ ತುಂಬ ಜನ ಹೇಳ್ತಿದ್ರು, ಏ ಸಬ್ ಇನ್ಸ್ಪೆಕ್ಟರ್ ಒಳ್ಳೆ ಸ್ಟೇಷನ್ ಮಾಡಿದ್ದಾರೆ ಅಂತ. ನಾನು ಒಂದು ಸತಿ ಹೋದಾಗ ನೋಡಿದ್ದೆ. ಅದೇ ಥರ ಇವತ್ತು ಬಾಳೆಹೊನ್ನೂರಲ್ಲಿ ಅದಕ್ಕಿಂತನೂ ಹೈಫೈ ಅಂತ ಹೇಳ್ಬೋದು. ಈ ಥರ ಜಿಲ್ಲೆಗೆ ಮಾದರಿಯಾಗಿ ಒಂದು ಸ್ಟೇಷನ್ ಮಾಡಿದ್ದಾರೆ. ಎಲ್ಲ ಸ್ಟೇಷನ್ಗಳು ಇದೇ ಥರ ಇದ್ದು ಮತ್ತು ಅಲ್ಲಿರುವಂಥ ಸ್ಟಾಫ್ಗಳು ಇದೇ ಥರ ಎಲ್ಲರಿಗೂ ಸ್ಪಂದನೆ ಮಾಡಿದರೆ ಕೆಲವೊಂದು ಸಮಸ್ಯೆಗಳನ್ನು ಸ್ಟೇಷನಲ್ಲೇ ಬಗೆಹರಿಸ್ಕೊಂಡು ಇಲ್ಲೇ ಮುಗಿಸ್ಕೊಳ್ಬೋದು, ಅವರು ಮಾತುಕತೆ ಮತ್ತು ಅವರ ಸ್ಪಂದನೆಗಳಿಂದ. ಕೆಲ ಕಡೆ ಏನಾಗ್ತದೆ ಅಂದರೆ, ಏ ನಿಲ್ಲಪ್ಪ ಅಂತ ಹೇಳ್ತಾರೆ, ಒಂದು ಕಡೆ ಕೂರಿಸ್ತಾರೆ. ನಮ್ಮ ಎದುರು ಪಾರ್ಟಿ ಯಾರು ಸ್ವಲ್ಪ ಜೋರಾಗಿದ್ದರೆ ಅವ್ರಿಗೆ ಒಳಗಿನ ಒಳಗೆ ಫೋನ್ ಮಾಡಿಬಿಟ್ಟು ಈಗ ಬಂದಿದ್ದಾನೆ ಅಂತೇಳಿ ನಮ್ಮನ್ನೇ ಒಳಗೆ ಕೂರಿಸ್ಬಿಡ್ತಾರೆ ಮತ್ತೆ, ಏಯ್ ನಿನ್ನ ತಪ್ಪು ಅಂತ. ಆದ್ರೆ ಬಾಳೆಹೊನ್ನೂರಲ್ಲಿ ಹಂಗಲ್ಲ, ಅವ್ರನ್ನೂ ಕರೆಸ್ತಾರೆ, ನಮ್ಮನ್ನು ಕರೆಸ್ತಾರೆ, ಕ್ಲೀನಲ್ಲಿ ಕೂರಿಸಿ ಮಾತಾಡಿ ಅಲ್ಲೇ ತೀರ್ಮಾನ ಮಾಡಿ ಕಳ್ಸೋಂಥದ್ದು ತುಂಬ ಪ್ರಯತ್ನ ಮಾಡ್ತಾರೆ ಅವರು. ಅದರಿಂದ ಇವತ್ತು ನಾವು ಸಬ್ ಇನ್ಸ್ಪೆಕ್ಟ್ರಿಗೆ ಎಷ್ಟು ಧನ್ಯವಾದಗಳು ಹೇಳಿದ್ರು ಸಾಕು.
ಬಾಳೆಹೊನ್ನೂರು ಠಾಣೆಯ ಈ ಕಾರ್ಯವೈಖರಿ ಈಗ ಜನಸ್ನೇಹಿ ಪೊಲೀಸಿಂಗ್ ಅಂದ್ರೆ ಏನು ಅನ್ನೋದಕ್ಕೆ ಬಾಳೆಹೊನ್ನೂರು ಠಾಣೆ ಒಂದು ಮಾದರಿ ಎಂದು ಸಾರ್ವಜನಿಕರು ಹೊಗಳುತ್ತಿದ್ದಾರೆ.
ಟ್ರಾಫಿಕ್ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಬಾಳೆಹೊನ್ನೂರಲ್ಲಿ ಅದು ಯಾವ ಥರ ಗಾಡಿ ತಂದು ನಿಲ್ಸಿ ಹೋಗ್ತಿದ್ರು ಅಂತೇಳಿ ಅದು ಹಿಂದೆ ಯಾರು ನೋಡಿದ್ರೆ ಹೇಳ್ತಾರೆ, ಬಾಳೆಹೊನ್ನೂರು ಈ ಥರ ಚೇಂಜ್ ಆಯ್ತಾ ಅಂತೇಳಿ. ಆ ಚೇಂಜ್ ಆಗ್ಲಿಕ್ಕೆ ಕಾರಣ ನಮ್ಮ ಸಬ್ ಇನ್ಸ್ಪೆಕ್ಟ್ರು ಒಂದು ಟ್ರಾಫಿಕ್ ರೂಲ್ಸ್ ಮಾಡಿಬಿಟ್ಟು ಒಂದು ಸೈಡು ದಿನಕ್ಕೆ ಒಂದು ಸೈಡ್ ನಿಲ್ಲಕ್ಕೆ ಎಲ್ಲ ಬೋರ್ಡ್ ಹಾಕಿ ಮತ್ತು ಮೈಕಲ್ಲಿ ಅನೌನ್ಸ್ ಮಾಡಿಸಿದ್ದಾರೆ.
ಯಾಕಂದರೆ ಕೆಲವರಿಗೆ ಗೊತ್ತಾಗಲ್ಲ, ಬೋರ್ಡ್ ನೋಡಲ್ಲ ಅಂತೇಳಿ ಒಂದು ಎರಡು ಮೂರು ಸತಿ ನೀವು ಯಾವ್ಯಾವ ಸೈಡ್ ನಿಲ್ಲಿಸ್ಬೇಕು ಅನ್ನೋದು ಅನೌನ್ಸ್ ಮಾಡಿ ಎಲ್ಲರೂ ಮನ ಮುಟ್ಟುವಂಗೆ ಕೆಲಸ ಮಾಡ್ತಿದ್ದಾರೆ ಅನ್ನೋದು ನಮಗೆ ತುಂಬ ಸಂತೋಷ. ಆ ಥರ ಕ್ಲೀನಾಗಿ ಒಂದು ಕಾನೂನನ್ನು ಕ್ಲೀನಾಗಿ ಪಾಲನೆ ಮಾಡಿಕೊಂಡು ಡ್ಯೂಟಿ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ನಮ್ಗೆ ತುಂಬ ಸಂತೋಷ ಇದೆ ಬಾಳೆಹೊನ್ನೂರು ಸ್ಟೇಷನ್ ಬಗ್ಗೆ. ಬಾಳೆಹೊನ್ನೂರು ಸ್ಟೇಷನ್ ಅನಿಸ್ತಾ ಇಲ್ಲ, ಫ್ರೆಂಡ್ಸ್ ಜೊತೆಲೆಲ್ಲ ಹೋಗಿ ಮಾತಾಡ್ತಿದ್ವಿ ಅಂತ ಆ ಲೆವೆಲಿಗೆ ಮಾಡಿದ್ದಾರೆ.
ಅಲ್ಲಿರ್ತಕ್ಕಂಥ ಪಿ ಎಸ್ ಐ ರವೀಶ್ರವರು ಅದಕ್ಕೆ ಬೇರೆ ಥರ ಒಂದು ರೂಪ ಕೊಟ್ಟಿದ್ದಾರೆ.
ಸಬ್ ಇನ್ಸ್ಪೆಕ್ಟರ್ ಒಳ್ಳೆ ಸ್ಟೇಷನ್ ಮಾಡಿದ್ದಾರೆ ಅಂತ ನಾನು ಒಂದ್ಸತಿ ಹೋದಾಗ ನೋಡಿದ್ದೆ. ಅದೇ ಥರ ಇವತ್ತು ಬಾಳೆಹೊನ್ನೂರಲ್ಲಿ ಅದಕ್ಕಿಂತನೂ ಹೈಫೈ ಅಂತ ಹೇಳ್ತಾರೆ. ಯಾವ ಥರ ಗಾಡಿ ತಂದು ನಿಲ್ಸಿ ಹೋಗ್ತಿದ್ರು ಅಂತೇಳಿ ಅದು ಹಿಂದೆ ಯಾರು ನೋಡಿದ್ರೆ ಹೇಳ್ತಾರೆ, ಬಾಳೆಹೊನ್ನೂರು ಈ ಥರ ಚೇಂಜ್ ಆಯ್ತಾ ಅಂತ. ಆ ಚೇಂಜ್ ಆಗ್ಲಿಕ್ಕೆ ಕಾರಣ ನಮ್ಮ ಸಬ್ ಇನ್ಸ್ಪೆಕ್ಟ್ರು.